ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಶಂಕರಾಚಾರ್ಯಾಯ ನಮಃ. ಶ್ರೀ ಮಧ್ವಾಚಾರ್ಯಾಯ ನಮಃ. ಶ್ರೀಮತೇ ರಾಮಾನುಜಾಯ ನಮಃ. ಮನುಷ್ಯನ ಜೀವನದಲ್ಲಿ ಜಾತಕ ಹೇಳುತ್ತೆ ಗುರುಬಲ ಅತ್ಯವಶ್ಯಕ. ಗುರುಬಲವನ್ನು ಕಳ್ಕೊಳ್ತಕ್ಕಂಥವನು ಬ್ಯಾಕ್ಗ್ರೌಂಡ್ ಸಪೋರ್ಟ್ ಅನ್ನು ಕಳ್ಕೊಂಡಾಗೆ ಅಂತ ಅಭಿಪ್ರಾಯವನ್ನ ಪಡ್ತೀವಿ ಜ್ಯೋತಿಷ್ಯರು. 12 ರಾಶಿಯವರನ್ನ ಲೆಕ್ಕಾಚಾರವನ್ನ ನಾವು ಮಾಡಿದಾಗ ಗುರುಬಲ ಕೆಲ ರಾಶಿಗಳಿಗೆ ಇರುತ್ತೆ, ಕೆಲ ರಾಶಿಗಳಿಗೆ ಇರೋದೇ ಇಲ್ಲ. ಯಾವಾಗ ಗುರುಬಲವನ್ನ ಕಳ್ಕೋತಾರೋ ಆಗ ನಾನಾ ರೀತಿಯ ಸಮಸ್ಯೆಗಳು ಅಂತಕ್ಕಂಥದ್ದು ಉತ್ಪತ್ತಿಯಾಗತ್ತೆ. ಹಾಗೆ ಇದೇ ಮೇ 14ನೇ ತಾರೀಕು ಬುಧವಾರ ಮೃಗಶಿರಾ ನಕ್ಷತ್ರ 3ನೇ ಪಾದ ಮಿಥುನ ರಾಶಿಗೆ ಗುರು ಪ್ರವೇಶವನ್ನ ಮಾಡ್ತಾ ಇದ್ದಾರೆ. ಸ್ಥಾನ ಬದಲಾವಣೆ ಅಂತಕ್ಕಂಥದ್ದಾಗ್ತಾ ಇದೆ. ಆ ಸ್ಥಾನ ಬದಲಾವಣೆ ಅಂತಕ್ಕಂಥದ್ದಾದಾಗ ಕೆಲ ರಾಶಿಯವರಿಗೆ ನಷ್ಟಗಳು, ಕಷ್ಟಗಳು, ಲಾಭಗಳು, ಅನುಕೂಲಗಳು, ಸುಖ ಸಂತೋಷಗಳು ಗ್ರಹಚಾರ ಹೇಳುತ್ತೆ. ಹಾಗೆ ಲೆಕ್ಕಾಚಾರವನ್ನ ನಾವು ಮಾಡಿದಾಗ ಯಾವ ಯಾವ ರಾಶಿಗೆ ಗುರು ಅನುಕೂಲ ಅನಾನುಕೂಲ, ಯಾವ ರಾಶಿಗೆ ಶುಭ ಯಾವ ರಾಶಿಗೆ ಅಶುಭ ಅಂತಕ್ಕಂಥದ್ದನ್ನ ನಾವು ಲೆಕ್ಕಾಚಾರವನ್ನ ಮಾಡಿ ನೋಡಿದಾಗ ನೋಡಿ, ಮೊದಲಿಗೆ ಮೇಷ ರಾಶಿಗೆ ಗುರು ಅನರ್ಥವನ್ನ ಮಾಡ್ತಾನೆ. ಮೂರನೇ ಮನೆಯ ಗುರು ಅನರ್ಥಗಳನ್ನ, ಮಾನಹಾನಿಗಳನ್ನ ಮಾಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇನ್ನು ವೃಷಭ ರಾಶಿ, ವೃಷಭ ರಾಶಿಯವರೆಗೆ ಧನಲಾಭಗಳು ಇಷ್ಟು ವರ್ಷ ಏನು ಒಂದು ವರ್ಷಗಳ ಕಾಲ ನಷ್ಟಗಳನ್ನ ಅನುಭವಿಸಿದ್ದೀರೋ ಗುರುವಿನಿಂದ ಧನಭಾವದಲ್ಲಿ ಗುರು ಅಂತಕ್ಕಂಥವರ ಸಂಚಾರವನ್ನ ಮಾಡ್ತಾರೆ. ಇನ್ನ ಮಿಥುನ ರಾಶಿಯವರಿಗೆ ಜನ್ಮದಲ್ಲೇ ಗುರು ಸ್ಥಾನ ಭ್ರಷ್ಟತ್ವವನ್ನ ಮಾಡ್ತಕ್ಕಂಥದ್ದು, ಇರ್ತಕ್ಕಂಥ ಜಾಗದಲ್ಲಿ ಹೆಸರನ್ನ ಹಾಳು ಮಾಡ್ತಕ್ಕಂಥದ್ದು, ಜೀವನದಲ್ಲಿ ಬ್ಲ್ಯಾಕ್ ಮಾರ್ಕ್ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಗ್ರಹಚಾರ ದೋಷದಲ್ಲಿ ಗುರುಗ್ರಹ. ಇನ್ನು ಕಟಕ ರಾಶಿಯವರಿಗೆ ನಷ್ಟ. ಈ ನಷ್ಟದಲ್ಲಿ ಗುರು, ವ್ಯಯದಲ್ಲಿ ಗುರು ಇರ್ತಕ್ಕಂಥದ್ದನ್ನ ಕಳ್ಕೋಬೇಕಾಗತ್ತೆ ನೀವು. ಅದು ಏನೇ ಆಗಿರಬಹುದು, ಮಾನಹಾನಿ ಆಗಿರಬಹುದು, ಆಸ್ತಿ ಪಾಸ್ತಿಗಳಾಗಿರಬಹುದು, ಅಥವಾ ಕೌಟುಂಬಿಕ ತೊಂದರೆಗಳಿರಬಹುದು, ನಷ್ಟಗಳನ್ನ ಮಾಡಿಕೊಳ್ತಕ್ಕಂಥ ಸಾಧ್ಯತೆ. ಇನ್ನು ಸಿಂಹರಾಶಿಯವರಿಗೆ ಗುರು ಬಲ ಅಂತಕ್ಕಂಥದ್ದು ಬರುತ್ತೆ, ಲಾಭಗಳು ಅಂತಕ್ಕಂಥದ್ದು ಬರುತ್ತೆ, ಗುರುವಿನ ಬಲ ಅಂತಕ್ಕಂಥದ್ದು ಬರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ದಶಮ ಸ್ಥಾನ ಗುರು. ಈ ಕನ್ಯಾ ರಾಶಿಯವರಿಗೆ ಉದ್ಯೋಗದಲ್ಲಿ ಸಮಸ್ಯೆಗಳು ಅಂತಕ್ಕಂಥದ್ದು ಎತ್ತಿದ ಕೈ.
ನಷ್ಟಗಳಾಗಬಹುದು, ಅಥವಾ ಎಲ್ಲೋ ದೂರ ವರ್ಗಾವಣೆ ಆಗ್ತಕ್ಕಂಥದ್ದು ಇರಬಹುದು, ಅಥವಾ ನೆಮ್ಮದಿ ಇಲ್ಲದ ಜೀವನ ಅಂತಕ್ಕಂಥದ್ದು ಉದ್ಯೋಗದಲ್ಲಿ ಆಗಬಹುದು, ಅಥವಾ ಸೇವಕರಿಂದ ತೊಂದರೆ, ಮೇಲಾಧಿಕಾರಿಗಳಿಂದ ಕಿರುಕುಳಗಳು, ಇವೆಲ್ಲವನ್ನು ಕೂಡ ನೀವು ಅನುಭವಿಸಬೇಕಾಗತ್ತೆ. ಅಲ್ಲಿಗೆ ಗುರು ಕನ್ಯಾ ರಾಶಿಯವರಿಗೆ ತೊಂದರೆ ತಾಪತ್ರಯಗಳನ್ನು ಕೊಡ್ತಾನೆ. ಇನ್ನು ತುಲಾ ರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿ ಗುರು, ಒಂಬತ್ತನೇ ಮನೆಯಲ್ಲಿ ಗುರು. ಆ ಒಂಬತ್ತನೇ ಮನೆಯಲ್ಲಿ ಗುರು ನಿಮ್ಮ ಜೀವನದಲ್ಲಿ ಒಂದು ತಿರುವು ಅಂತಕ್ಕಂಥದ್ದಾಗತ್ತೆ, ಗುರು ಬಲ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಇನ್ನ ವೃಶ್ಚಿಕ ರಾಶಿಯವರಿಗೆ, ಈ ವೃಶ್ಚಿಕ ರಾಶಿಯವರಿಗೆ ಏನಾಗತ್ತೆ, ಅಷ್ಟಮ ಸ್ಥಾನದಲ್ಲಿ ಗುರು, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾವಾಗ ಅಷ್ಟಮ ಸ್ಥಾನದಲ್ಲಿ ಗುರು ಅಂತಕ್ಕಂಥವನು ಬರ್ತಾನೋ ಕಷ್ಟಗಳನ್ನ ಅಧಿಕವಾಗಿ ಕೊಡ್ತಾನೆ. ಗುರುಬಲ ಕಳ್ಕೋತಾ ಇದ್ದೀರಾ, ಎಚ್ಚರಿಕೆ ವಹಿಸಿ. ಇನ್ನು ಧನುಸ್ಸು ರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಗುರು, ಜಯ ಅಂತಕ್ಕಂಥದ್ದು. ಇಷ್ಟು ದಿನ ಸಾಧನೆ ಮಾಡದೇ ಇರತಕ್ಕಂಥ ಕೆಲಸ ಸಾಧನೆಗಳನ್ನ ನೀವು ಮಾಡ್ತೀರಾ ಈ ಒಂದು ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನ ಮಾಡಬೇಕಾದಾಗ. ಇನ್ನ ಮಕರ ರಾಶಿ, ಮಕರ ರಾಶಿಯವರಿಗೆ ಗುರು ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಮಿಥುನ ರಾಶಿಯಲ್ಲಿ ಆರನೇ ಮನೆಯಲ್ಲಿ ದುಃಖಗಳನ್ನ ಕೊಡಿಸ್ತಾನೆ. ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗಲ್ಲ, ಸ್ವಯಂಕೃತ ಅಪರಾಧಗಳನ್ನ ಮಾಡಿಸ್ಬಿಡ್ತಾನೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂತಹ ಕೆಲಸವನ್ನ ಮಾಡಿ. ಇನ್ನು ಕುಂಭರಾಶಿ, ಈ ಕುಂಭರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿ ಗುರು ಸಂಪತ್ತನ್ನ ಕೊಡ್ತಾನೆ, ಅನುಕೂಲಗಳನ್ನ ಕೊಡ್ತಾನೆ. ಯಾರಿಗೆ? ಕುಂಭರಾಶಿಯವರಿಗೆ. ಕುಂಭರಾಶಿಗೆ ಗುರು ಬಲ ಅಂತಕ್ಕಂಥದ್ದು ಬರುತ್ತೆ. ಇನ್ನು ಮೀನರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಗುರು ಮಾನಹಾನಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಮೀನರಾಶಿಗೆ ಅಧಿಪತಿ ಗುರು, ಗುರು ನಾಲ್ಕನೇ ಮನೆಯಲ್ಲಿ ನಿಮಗೆ ಮಾನಹಾನಿಯನ್ನ ಮಾಡ್ತಾನೆ, ಇಲ್ಲದೆ ಇರತಕ್ಕಂಥ ತೊಂದರೆ ತಾಪತ್ರಯಗಳನ್ನು ಕೊಡ್ತಾನೆ ಅಂತ ಅಂದ್ರೆ ಅಲ್ಲಿಗೆ ಗುರುಬಲ ಕಳ್ಕೊಂಡ್ರಿ ಅಂತ ನೀವು. ಇಂಥ ಒಂದು ದ್ವಾದಶ ರಾಶಿಗಳಲ್ಲಿ ಇರ್ತಕ್ಕಂಥ ಗುರುವಿನ ಫಲವನ್ನ ನಾನು ಹೇಳಿದ್ದೇನೆ. ಆದ್ರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಯಾರಿಗೆ ದೋಷ ಅಂತಕ್ಕಂಥದ್ದಿದೆಯೋ, ಗುರುವಿನ ಬಲವನ್ನ ಕಳ್ಕೋತಾ ಇದ್ದೀರೋ, ಗುರು ಬಲವನ್ನ ತಗೋತಾ ಇದ್ದೀರೋ, ಅವರು ಮೇ 14ನೇ ತಾರೀಕು ಸಂಜೆ 5 ಗಂಟೆಗೆ ಸರಿಯಾಗಿ ಗುರು ಶಾಂತಿ ಹೋಮವನ್ನ ನಮ್ಮ ಕಚೇರಿಯಲ್ಲೇ ನಡೆಸ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತಾ ಇದ್ದೇನೆ. ಈ ಗುರುಶಾಂತಿ ಹೋಮಕ್ಕೆ ಭಾಗಿಯಾಗಿ, ಈ ಗುರುಶಾಂತಿ ಹೋಮದಲ್ಲಿ ಭಾಗಿಯಾಗಿ ನೀವು ಚಣಕಧಾನ್ಯ, ಲೋಹ ವಸ್ತ್ರಗಳನ್ನ ಕೃಷ್ಣಾರ್ಪಣವನ್ನ ಮಾಡಿ ದಾನವಾಗಿ ಕೊಟ್ಟು, ಗುರುಗಳ ಪಾದಪೂಜೆಯನ್ನ ಮಾಡಿ, ನಮಸ್ಕಾರವನ್ನ ಮಾಡಿ, ಆ ಗುರುಶಾಂತಿ ಹೋಮದ ರಕ್ಷೆಯನ್ನ ಪ್ರತಿನಿತ್ಯ ಹಣೆಯಲ್ಲಿ ಧರಿಸ್ಕೊಳ್ತಕ್ಕಂತಹ ಕೆಲಸವನ್ನ ಮಾಡಿ, ಪ್ರತಿನಿತ್ಯ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಈ ಮಂತ್ರವನ್ನ ಹೇಳ್ಕೋತಾ ಗುರು ಸಮಾನರಾಗಿ.
ಆಗಿರ್ತಕ್ಕಂಥವರಿಗೆ ನಮನವನ್ನ ಸಲ್ಲಿಸ್ದ ವಿಧೇಯಕತೆಯಿಂದ ನೀವು ನಡ್ಕೊಂಡಾಗ ಗುರುಬಲ ಅಂತಕ್ಕಂಥದ್ದು ಯಾರು ಕಳ್ಕೊಂಡಿರ್ತೀರೋ ಗುರುವಿನ ಅನುಗ್ರಹ ಅಂತಕ್ಕಂಥದ್ದು ಸಿಗುತ್ತೆ ಅನ್ನೋದನ್ನ ಹೇಳುತ್ತೆ ನವಗ್ರಹ ಪುರಾಣ. ಈ ನವಗ್ರಹ ಪುರಾಣದಲ್ಲಿ ಯಾವ ಗ್ರಹದ ಬಲವನ್ನಾದರೂ ಕಳ್ಕೊಳ್ಳಿ, ಗುರುಬಲ ಮತ್ತೆ ಚಂದ್ರ ಬಲವನ್ನ ಕಳ್ಕೋಬೇಡಿ ಅಂತ ನವಗ್ರಹ ಪುರಾಣ ಹೇಳುತ್ತೆ. ಅದಕ್ಕೆ ಹೇಳೋದು, ಈ ಗುರುಶಾಂತಿ ಹೋಮ ಅಂತಕ್ಕಂಥದ್ದು ಏನಿದೆಯೋ ಈ ಗುರುಶಾಂತಿ ಹೋಮವನ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮೇ 14ನೇ ತಾರೀಕು ಬುಧವಾರ ಸಂಜೆ 5 ಗಂಟೆಗೆ ಸರಿಯಾಗಿ ನಮ್ಮ ನಾಗವಾರದಲ್ಲಿ HVR layout, telecom layout ಅಲ್ಲಿ ಇರ್ತಕ್ಕಂಥ ನನ್ನ ಕಚೇರಿಯಲ್ಲಿ ಈ ಗುರುಶಾಂತಿ ಹೋಮ, ಗುರು ಪಾದ ಪೂಜೆ, ಧಾನ್ಯ ಲೋಹ ವಸ್ತ್ರಗಳ ದಾನ ಇದನ್ನ ಸಾಮೂಹಿಕವಾಗಿ ಪ್ರತ್ಯೇಕವಾಗಿ ಆಚರಣೆಯನ್ನ ಮಾಡ್ತಾ ಇದೆ. ಸಾಮೂಹಿಕವಾಗಿಯೂ ಕೂಡ ನೀವು ಬರಬಹುದು, ಪ್ರತ್ಯೇಕವಾಗಿಯೂ ಕೂಡ ನೀವು ಬರಬಹುದು. ಯಾರ್ಯಾರು ಗುರುಬಲವನ್ನು ಕಳ್ಕೊತಾ ಇದ್ದೀರೋ ಅವರು ಈ ಗುರುಶಾಂತಿ ಹೋಮಕ್ಕೆ ಇಲ್ಲಿ ತೋರಿಸ್ತಕ್ಕಂಥ ನಂಬರನ್ನ ಗುರುತು ಮಾಡಿ, ಫೋನ್ ಮಾಡಿ, ನಿಮ್ಮ ಹೆಸರನ್ನ ಬರೆಸಿ, ನಿಮ್ಮ ಗೋತ್ರ, ನಕ್ಷತ್ರ, ನಿಮ್ಮ ರಾಶಿ ಯಾವುದು, ನಿಮಗೆ ಎಷ್ಟನೇ ಮನೆಯಲ್ಲಿ ಗುರು ಇದ್ದಾನೆ, ಏನಕ್ಕೋಸ್ಕರ ಗುರುಶಾಂತಿಯನ್ನ ಮಾಡ್ತಾ ಇದ್ದೀರಾ, ಇವೆಲ್ಲವನ್ನು ಕೂಡ ಬರೆಸಿ ಆ ದಿನ 5 ಗಂಟೆಗೆ ಸರಿಯಾಗಿ ಬಂದು ಸಂಕಲ್ಪವನ್ನ, ಮಹಾಸಂಕಲ್ಪವನ್ನ ಕೊಟ್ಟು ಆ ಹೋಮದಲ್ಲಿ ಭಾಗಿಯಾಗಿ ಕಡಲೆಕಾಳನ್ನ ನಿಮ್ಮ ಮುಷ್ಟಿಯಲ್ಲಿ ಹಿಡಿದು ಹೋಮಕ್ಕೆ ಅವಿಸ್ಸನ್ನ ಕೊಟ್ಟು ದೀರ್ಘದಾಂಡ ನಮಸ್ಕಾರವನ್ನ ಮಾಡಿ ಗುರುಗಳ ಪಾದಪೂಜೆಯನ್ನ ಮಾಡಿ ಚಣಕಧಾನ್ಯ ಲೋಹ ವಸ್ತ್ರಗಳನ್ನ ಕೃಷ್ಣಾರ್ಪಣವನ್ನ ಮಾಡಿ ದಾನವಾಗಿ ಕೊಟ್ಟಾಗ ಬರ್ತಕ್ಕಂಥ ತೊಂದರೆ ತಾಪತ್ರಯಗಳು 100ಕ್ಕೆ 60ರಿಂದ 70 ಭಾಗ ಕಮ್ಮಿ ಆಗತ್ತೆ ಅಂತ ಹೇಳುತ್ತೆ ನವಗ್ರಹ ಪುರಾಣ. ಇಂತಹ ಒಂದು ಗುರುಶಾಂತಿ ಹೋಮವನ್ನ ವಿಜೃಂಭಣೆಯಿಂದ ನಮ್ಮ ಕಚೇರಿಯಲ್ಲಿ, ನಾಗವಾರದಲ್ಲಿ ಇರ್ತಕ್ಕಂಥ ನಮ್ಮ ಕಚೇರಿಯಲ್ಲಿ, ಟೆಲಿಕಾಂ ಲೇಔಟ್ ಅಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ಸೇರ್ಕೊಂಡು ಭಾಗಿಯಾಗ್ತಕ್ಕಂಥ ಕೆಲಸವನ್ನ ಮಾಡಿ ನಿಮಗೆಲ್ಲರಿಗೂ ಕೂಡ ಆ ಗುರುವಿನ ಅನುಗ್ರಹದಿಂದ ಆರೋಗ್ಯ ಭಾಗ್ಯ, ಸುಖ ಸಂತೋಷ ಎಲ್ಲವೂ ಕೂಡ ಮಾಡ್ತಕ್ಕಂಥ ಕೆಲಸದಲ್ಲಿ ಬರ್ತಕ್ಕಂಥ ವಿಘ್ನಗಳ ನಿವಾರಣೆಯಾಗಲಿ, ಸುಖ ಜೀವನ ಅಂತಕ್ಕಂಥದ್ದು ಪ್ರಾಪ್ತಿಯಾಗಲಿ, ಧನ ಪ್ರಾಪ್ತಿ ಅಂತಕ್ಕಂಥದ್ದು ಪ್ರಾಪ್ತಿಯಾಗಲಿ, ಗುರುಗಳ ಒಳ್ಳೆಯ ಮಾರ್ಗದರ್ಶನ ನಿಮಗೆ ದೊರೆಯಲಿ ಅಂತ ಹೇಳಿ ನಾನು ಕೂಡ ಆ ಗುರುಗ್ರಹನನ್ನ ಪ್ರಾರ್ಥನೆಯನ್ನ ಮಾಡ್ತೀನಿ.